ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to our channel. ನಾನಿವತ್ತು ಬೆಳಗ್ಗೆಯಿಂದನೇ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇದಾಗಿರುತ್ತೆ ನನ್ನ ಸೋಮವಾರದ ವ್ಲಾಗ್. ನಾನು ಬೆಳಗ್ಗೆ ಎದ್ದ ತಕ್ಷಣವೇ ಬಾಗಿಲು ಕಸ ಎಲ್ಲ ಗುಡಿಸಿ ಒಂದು ರಂಗೋಲಿ ಹಾಕ್ಕೊಂಡಿದ್ದೀನಿ. ಇವತ್ತು ಒಂದು ಹೊಸ ರಂಗೋಲಿ ಹಾಕಿದ್ದೀನಿ. ಪ್ರತಿದಿನವೂ ಅಷ್ಟೇ ಒಂದು ಇನ್ಸ್ಟಾಗ್ರಾಮಲ್ಲಿ ನೋಡಿ ಬೇರೆ ಬೇರೆ ಥರದ್ದು ರಂಗೋಲಿನ ಹಾಕ್ಕೋತಾ ಇರ್ತೀನಿ. ಬಾಗಿಲೆಲ್ಲ ತೊಳೆದ್ಬಿಟ್ಟು ಬಂದು ಆಮೇಲೆ ಟೈಮ್ ಬೇರೆ ಆಯಿತು, ಯೋಗ ಮಾಡೋಣ ಅಂತ ಅಂದ್ಬಿಟ್ಟು ಯೋಗ ಮ್ಯಾಟ್ ಕೂಡ ಹಾಕಿದ್ದೀನಿ. ಸೊ ಟೈಮ್ ಇವಾಗ ಕರೆಕ್ಟಾಗಿ ಎಂಟು ಹತ್ತಾಗಿದೆ. ನಾನು ಸುಮಾರು ಒಂಬತ್ತು ಗಂಟೆ ನಿಯರ್ವರೆಗೂ ಯೋಗ ಎಲ್ಲ ಮುಗಿಸಿ ವಾಕಿಂಗ್ ಎಲ್ಲ ಮುಗಿಸಿ ಬರೋಷ್ಟರೊಳಗೆ ಒಂಬತ್ತು ಗಂಟೆ ಹತ್ತತ್ರ ಆಗುತ್ತೆ. ಯೋಗ ಮಾಡಿ ಬಂದಾದಮೇಲೆ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ವಾಕಿಂಗ್ ಮಾಡ್ತಾಯಿದ್ದೀನಿ. ಇವಾಗ ಕರೆಕ್ಟಾಗಿ ಟೈಮ್ ಎಂಟೂವರೆ ಆಗಿದೆ. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆವರೆಗೂ ಯೋಗ ಮಾಡ್ತೀನಿ. ಅಂದರೆ ಒಂದೊಂದು ದಿನ ಒಂದೊಂದು ಥರ ಇರುತ್ತೆ. ಒಂದಿನ ಹನ್ನೊಂದು ನಿಮಿಷ ಇರುತ್ತೆ, ಒಂದೊಂದು ದಿನ ಹನ್ನೆರಡು ಇರುತ್ತೆ, ಒಂದೊಂದು ದಿನ ಒಂಬತ್ತು ನಿಮಿಷ ಎಂಟು ನಿಮಿಷಕ್ಕೆಲ್ಲ ಮುಗಿಯುತ್ತೆ. ಸೊ ಅದರಲ್ಲಿ ಯಾವ ಥರ ತೋರಿಸ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವಾಗ ಕರೆಕ್ಟಾಗಿ ಒಂಬತ್ತು ಗಂಟೆಗೆ ಹತ್ತು ನಿಮಿಷ ಇದೆ. ಇವಾಗ ಕೆಳಗಡೆ ಬಂದು ಮಾಮೂಲಿ ನನ್ನ ಕೆಲಸನೆಲ್ಲ ಶುರು ಮಾಡಬೇಕಲ್ವ. ಫಸ್ಟಿಗೆ ಒಂದು ಗ್ಲಾಸ್ ಹಾಲು ಕುಡಿದ್ಬಿಡೋಣ ಅಂತ ಅಂದ್ಬಿಟ್ಟು ಹಾಲನ್ನ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಬೇಸಿಗೆಗಾಲ ಆಗಿರೋದ್ರಿಂದ ಹಾಲು ಒಡೆದೋಗುತ್ತೆ, ಹಾಗಾಗಿ ಕಾಯಿಸ್ಬಿಟ್ಟು ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮಲ್ಕೋತೀನಿ. ಸೊ ಇವಾಗ ಗ್ಯಾಸ್ ಎಲ್ಲ ಬೆಳಗ್ಗೆನೇ ನಾನು ಸ್ವಲ್ಪ ಉರಿಸ್ಕೊಂಡಿದ್ದೆ. ಹಾಲನ್ನೆಲ್ಲ ಬಿಸಿ ಮಾಡಲಿಕ್ಕೆ ಇಟ್ಟೆ. ಸೊ ಹಾಗೆ ನಾನು ಮೇಲ್ಗಡೆ ಹಕ್ಕಿಗಳಿಗೆ ನೀರಿಟ್ಟಿದ್ದೆ, ಆ ಡಬ್ಬನೇ ಯಾರೋ ಎತ್ಕೊಂಡು ಹೋಗಿದ್ರು.
ಹಕ್ಕಿ ಪಕ್ಷಿಗಳಿಗೆ ನೀರಿಟ್ಟಿದ್ರೆ ಆ ಬಾಕ್ಸ್ನ ಕೂಡ ಯಾರೋ ಎತ್ಕೊಂಡು ಹೋಗೋರು. ಏನು ಮಾಡೋದು, ಪ್ರಪಂಚ ಅದಕ್ಕೆ ಪ್ರಳಯ ಆಗ್ತಾ ಇರೋದು. ಮನುಷ್ಯನಿಗೆ ಎಷ್ಟಿದ್ರೂ ಸಾಲಲ್ಲ. ಪಾಪ ನಾನು ಡೈಲಿ ನೀರಿಡ್ತಿದ್ದ ಜಾಗದಲ್ಲಿ ನೋಡಿ ಅದು ಬಂದು ಕಾಯ್ಕೊಂಡು ಕೂತಿದೆ. ಒಂದು ದೊಡ್ಡದು ಹುಡುಕಿ ಇವತ್ತು ಹಾಕಿ ಎತ್ತಿಡಬೇಕು. ಇವತ್ತು ಇಷ್ಟು ಪುಟ್ಟದ್ದು ಸಾಕಾಗಲ್ಲ ಪಾಪ ಅವಕ್ಕೆ. ಒಂಬತ್ತು ಗಂಟೆಗೆ ಎಷ್ಟು ಬಿಸಿಲಿದೆ ಪಾಪ, ಪಕ್ಷಿಗಳು ಹೆಂಗೆ ಕುಡಿತಾವೆ ನೀರು ಬೇಡ ಎಂಥ ಜನಗಳಿದ್ದಾರೆ ಅಂದರೆ.
ಈ ಬೇಸಿಗೆ ಕಾಲದಲ್ಲಿ ಹಕ್ಕಿಗಳಿಗೆ ನೀರಿಡೋದು ತುಂಬ ಅಂದರೆ ತುಂಬ ಮುಖ್ಯ. ಒಂದು ಚಿಕ್ಕ ಡಬ್ಬದಲ್ಲಾದ್ರೂ ಇಟ್ಟರೆ ಅವು ಎಷ್ಟು ಕುಡಿಯುತ್ತೆ, ಒಂದು ಗುಟ್ಕಷ್ಟು ಕುಡಿಯಲ್ಲ. ಅದನ್ನು ಕೂಡ ಯಾರೋ ಎತ್ಕೊಂಡು ಹೋಗಿದ್ರು, ಬಾಕ್ಸ್ ತುಂಬಿಟ್ಟಿದ್ದೆ ದೊಡ್ಡ ಬಾಕ್ಸಲ್ಲಿ ಅದನ್ನು ಕೂಡ. ಸೊ ಮತ್ತೆ ಹೋಗಿ ಅದಕ್ಕೆ ನೀರು ಇಟ್ಬಿಟ್ಟು ಬಂದೆ. ಇವಾಗ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ನೆನೆಹಾಕಿಟ್ಟಿದ್ನಲ್ಲ ಅದನ್ನೆಲ್ಲ ತೆಗಿತಾ ಇದ್ದೀನಿ. ಕೆಲವೊಂದು ಸಲ ಸ್ಮೂತಿ ಮಾಡ್ಕೊಳ್ಳೋದಾದರೆ ನೀರು ಚೆನ್ನಾಗಿರೋದು ಹಾಕಿ ನೆನೆಸಿಟ್ರೆ ಅದೇ ನೀರನ್ನ ಸ್ಮೂತಿಗೆ ಹಾಕ್ಕೊಂಡು ಮಾಡ್ಕೋಬೋದು. ನನಗೆ ಇಷ್ಟ ಆಗಲ್ಲ, ಯಾಕೋ ಗೊತ್ತಿಲ್ಲ. ಸೊ ಹಾಗಾಗಿ ಅದನ್ನು ಗಿಡಗಳಿಗೆ ಒಯ್ದು ಬಿಡ್ತೀನಿ.
ಬಾಕಿದ್ದು ಎಲ್ಲ ಇನ್ನೊಂದು ಸಲ ತೊಳೆದ್ಬಿಟ್ಟು ಆಮೇಲೆ ಸ್ಮೂತಿ ಎಲ್ಲ ಮಾಡ್ಕೋತೀನಿ. ಏನೋ ಒಂಥರ ನನಗೆ ಅದು ಅದು ಇಷ್ಟ ಆಗಲ್ಲ ಈ ನೀರನ್ನೇ ಹಾಕ್ಬಿಟ್ಟು ಮಾಡ್ಕೊಳ್ಳಿಕ್ಕೆ. ತುಂಬ ಜನ ನೋಡಿದ್ದೀನಿ ನಾನು, ಸೊ ಹಾಗೆ ಮಾಡ್ಕೋತಾರೆ, ನೆನೆಸಿಟ್ಟಿರೋ ನೀರನ್ನೇ ಹಾಕ್ಬಿಟ್ಟು ಅದರಲ್ಲೇ ಸ್ಮೂತಿ ಮಾಡ್ಕೋತಾರೆ. ನಂಗೊಂಚೂರು ಇಷ್ಟ ಆಗಲ್ಲ ಹಾಗೆ ಮಾಡ್ಕೊಳ್ಳೋದು. ಬಾದಾಮಿ ಸಿಪ್ಪೆನ ತೆಗಿಬೇಕು ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅದರಿಂದ ಏನೋ ಪ್ರಾಬ್ಲಮ್ ಆಗುತ್ತಂತೆ, ಸಿಪ್ಪೆ ತಿನ್ನಬಾರ್ದು ಅಂತ ತುಂಬ ಜನ ಹೇಳ್ತಿರ್ತಾರೆ. ಹಾಗಾಗಿ ನಾನು ಸಿಪ್ಪೆ ತೆಗೆದ್ಬಿಟ್ಟೆ ತಿನ್ಲಿಕ್ಕಾದ್ರೂ ಅಷ್ಟೇ ಸಿಪ್ಪೆ ತೆಗಿತೀನಿ, ಇಲ್ಲಾಂತಂದರೆ ಸ್ಮೂತಿಗಾದ್ರೂ ಸಿಪ್ಪೆ ತೆಗೆದ್ಬಿಟ್ಟೆ ಹಾಕ್ತೀನಿ. ಇವಾಗ ಎಲ್ಲದನ್ನು ತೆಗೆದು ಒಂದು ಸಲ ವಾಶ್ ಮಾಡಿ ಎತ್ತಿ ಒಂದು ಹತ್ರ ಇಟ್ಬಿಟ್ಟು ಇವಾಗ ಒಂದು ಗ್ಲಾಸ್ ಹಾಲು ಕುಡಿತೀನಿ. ಅದಾದಮೇಲೆ ನಾನು ಒಂದು ಹಾಫ್ ಆನ್ ಅವರ್ ಬಿಟ್ಟು ಇಲ್ಲ ಸ್ಮೂತಿ ಮಾಡ್ಕೋತೀನಿ, ಇಲ್ಲ ಅಂತಂದರೆ ಹಾಗೇ ತಿನ್ಕೊಂಬಿಡ್ತೀನಿ. ಒಂದು ಬ್ರೇಕ್ಫಾಸ್ಟು ಸ್ವಲ್ಪ ಕಂಟ್ರೋಲ್ ಮಾಡುತ್ತೆ ಅದು ತಿನ್ನೋದ್ರಿಂದ. ಡ್ರೈ ಫ್ರೂಟ್ಸ್ ಇರುತ್ತಲ್ಲ, ನಾವೇನಾದರೂ ತಿಂಡಿ ತಿನ್ನೋದೇನಾದ್ರು ಲೇಟ್ ಮಾಡಿದ್ರೆ ಡ್ರೈ ಫ್ರೂಟ್ಸ್ ಏನಾದರೂ ತಿಂದರೆ ಸ್ವಲ್ಪ ನಮಗೆ ಹೊಟ್ಟೆ ಹಸುವನ್ನ ಕಡಿಮೆ ಮಾಡುತ್ತೆ. ಹಾಗಾಗಿ ಅದನ್ನು ನೆನೆಸಿಟ್ಬಿಟ್ಟು ತಿಂಡಿ ತಿನ್ನೋದು ಲೇಟ್ ಆಗುತ್ತೆ ಅನ್ನೋದು ಗೊತ್ತಾದರೆ ನನಗೆ ಆವತ್ತಿನ ನೈಟೇ ನಾನು ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಎಲ್ಲ ನೆನೆಸಿ ಎತ್ತಿಡ್ತೀನಿ. ಶಿವರಿದ್ದಾಗ ಸ್ಮೂತಿ ಮಾಡ್ಕೋತಿದ್ದೆ ಡೈಲಿ. ಇವಾಗ ಒಬ್ಳಿಗೆ ಮಾಡ್ಕೊಳಕ್ಕೆ ಅದನ್ನು ಬೋರ್ ಆಗುತ್ತೆ, ಅದಕ್ಕೋಸ್ಕರನೂ ಮೂರುವರೆ ಸಾವಿರ ರೂಪಾಯಿ ಕೊಟ್ಟು ಮಿಕ್ಸಿನೂ ಕೂಡ ತಗೊಂಡೆ. ಸೊ ಯಾವಾಗಲಾದರೂ ಒಂದೊಂದು ಸಲ ಮಾಡ್ಕೋತಿರ್ತೀನಿ, ಇಲ್ಲ ಅಂತಂದರೆ ಜ್ಯೂಸ್ ಏನಾದ್ರೂ ಮಾಡ್ಕೋತೀನಿ. ಎಲ್ಲ ಕೆಲಸ ಮುಗಿಸಿ ಇವಾಗ ಗ್ಯಾಸ್ನೂ ಕೂಡ ಒರೆಸ್ಕೋತಾ ಇದ್ದೀನಿ. ನಾನು ಹಾಲು ಕಾಯಿಸೋದಿದ್ರೆ, ಸಾಂಬಾರು ಬಿಸಿ ಮಾಡೋದಿದ್ರೆ, ತಿಂಡಿ ಮಾಡ್ಕೊಳ್ಳೋದಿದ್ರೆ ಅದೆಲ್ಲ ಮುಗಿಸ್ಕೊಂಬಿಡ್ತೀನಿ. ಬೆಳಗ್ಗೆ ಒಂದು ಸಲ ಸುಮ್ಮನೆ ಹಾಗೆ ಒಂದು ತೇವದ ಬಟ್ಟೆಲಿ ಒರೆಸ್ಕೋತೀನಿ. ಅದಾದಮೇಲೆ ಈ ಥರ ನೀಟಾಗಿ ಒರೆಸ್ಕೊಂಡು ಒಂದು ರಂಗೋಲಿ ಎಲ್ಲ ಹಾಕ್ಕೋತೀನಿ. ಇವಾಗ ಗ್ಯಾಸ್ನೂ ಕೂಡ ಒರೆಸಿದ್ದಾಯಿತು. ಗ್ಯಾಸಿಂದೆಲ್ಲ ತೊಳಿಲಿಕ್ಕೆ ಹಾಕ್ಕೊಂಡಿದ್ನಲ್ಲ ಅವನ್ನು ಕೂಡ ವಾಶ್ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಪಾತ್ರೆಗಳಿತ್ತು, ಹಾಗೆ ಪಾತ್ರೆಗಳನ್ನು ಕೂಡ ತೊಳೆದು ಬಿಟ್ಟರೆ ನನ್ನ ಕೆಲಸ ಎಲ್ಲ ಮುಗಿಯುತ್ತೆ. ಇವತ್ತು ದೇವ್ರ ಪಾತ್ರೆ ಬೇರೆ ತೊಳೆದು ಎತ್ತಿಡೋಣ ಅಂತ ಸೂತ್ಕ ಇದೆ, ತೊಳೆಯಬಹುದು ಏನೋ ಗೊತ್ತಿರಲಿಲ್ಲ ನನಗೆ. ಆದರೆ ಓನರ್ ಅಮ್ಮನ ಕೇಳಿದೆ, ದೇವ್ರ ಪಾತ್ರೆ ಅಲ್ವಾ ತೊಳೆದಿಡು, ಎಲೆ ಎಲ್ಲ ಇಟ್ಟಿರ್ತೀಯಲ್ಲ ಎಲ್ಲ ಒಣಗೋಗುತ್ತೆ, ಸುಮ್ಮನೆ ಪಾತ್ರೆಗಳು ದೇವ್ರ ಪಾತ್ರೆ ಎಲ್ಲ ಹಾಳಾಗುತ್ತೆ, ಹಾಗಾಗಿ ಅದನ್ನೆಲ್ಲ ತೆಗೆದ್ಬಿಟ್ಟು ಹಾಕಿ ತೊಳೆದು ಒರೆಸಿ ಎತ್ತಿಡು, ನೀನು ಯಾವಾಗ ಪೂಜೆ ಮಾಡಲಿಕ್ಕೆ ಶುರು ಮಾಡ್ತೀಯ ಆವಾಗ ಸ್ವಲ್ಪ ಗೋಮೂತ್ರ ಎಲ್ಲ ಹಾಕಿ ಮತ್ತೆ ತೊಳೆದ್ಬಿಟ್ಟು ಗೋಮೂತ್ರ ಎಲ್ಲ ಹಾಕಿ ಪೂಜೆ ಮಾಡು ಅಂತಂದರು. ಸೊ ಅದೇ ಬೆಟರ್ ಅಂದ್ಕೊಂಡು ಇವತ್ತು ಅದಕ್ಕೇ ಬೇಗ ಬೇಗ ಎಲ್ಲ ಕೆಲಸನೂ ಮುಗಿಸ್ಕೋತಾ ಇದ್ದೀನಿ. ಫಸ್ಟು ನನಗೆ ದೇವ್ರ ಪಾತ್ರೆ ಕ್ಲೀನಾಗಿ ಇದ್ಬಿಡಬೇಕು, ಇಲ್ಲ ಅಂತಂದರೆ ಸಮಾಧಾನನೇ ಆಗಲ್ಲ. ಸುಮಾರು ಒಂದು ವಾರದ ಮೇಲೆ ಆಯಿತು ನಾನು ಪೂಜೆ ಮಾಡಿ. ಮನೇಲಿ ದೀಪ ಹಚ್ಚಲಿಲ್ಲ ಅಂತಂದರೆ ಏನೋ ಒಂಥರ ನನಗೆ ಅದು ಅಸಮಾಧಾನ ಅಂತಲೇ ಅನ್ನಿಸ್ತಾನೆ ಇರುತ್ತೆ. ಏನೋ ಗೊತ್ತಿಲ್ಲ, ಮಲ್ಕೊಂಡಾಗಲೂ ಅಷ್ಟೇ ಏನೇನೋ ಕೆಟ್ಟ ಕೆಟ್ಟ ಯೋಚನೆಗಳೆಲ್ಲ ಬರ್ತಾ ಇರುತ್ತೆ. ಪ್ರತಿದಿನ ನಾನು ರಾಯರ ಮುಂದೆ ದೀಪ ಹಚ್ಚಿರ್ತೀನಲ್ಲ, ಆವಾಗ ನನಗೆ ಒಂಥರ ಪಾಸಿಟಿವ್ನೆಸ್ ಇರುತ್ತೆ.
ಯಾರೋ ಇದ್ದಾರೆ.
ಮನೇಲಿ ನನ್ನ ಜೊತೇಲಿ ನನಗೇನು ಭಯ ಇಲ್ಲ ಅನ್ನೋ ಥರ ನಾನು ಆರಾಮ್ಸೆ ನಿದ್ದೆ ಮಾಡ್ತೀನಿ. ಇಲ್ಲ ಅಂತಂದರೆ ಈಗ ಪೂಜೆ ಮಾಡಿಲ್ಲ ಅಂತಂದರೆ ಏನೋ ಒಂಥರ ಏನೋ ಆಗುತ್ತೇನೋ, ಏನೇನೋ ಈ ಕೆಟ್ಟ ಕೆಟ್ಟದೆಲ್ಲ ನೆನಪಾಗ್ಬಿಡುತ್ತಲ್ಲ, ಆವಾಗ ಒಂದು ಸ್ವಲ್ಪ ಭಯ ಅನ್ನೋದು ಕಾಡ್ತಾನೆ ಇರುತ್ತೆ. ಎಷ್ಟೊತ್ತಿಗೆ ನನಗೆ ಟ್ವೆಂಟಿ ಒನ್ ಬರುತ್ತೋ ಅಂದ್ಕೊಬಿಟ್ಟಿದ್ದೀನಿ. ಅಷ್ಟು ಬಂದ ತಕ್ಷಣವೇ ಫಸ್ಟು ಸೂತ್ಕ ಎಲ್ಲರೂ ತಕ್ಕೊಂಡಿರ್ತಾರೆ, ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಫಸ್ಟು ನೀಟಾಗಿ ಪೂಜೆ ಎಲ್ಲ ಮಾಡ್ಕೋಬೇಕು. ಪಾತ್ರೆಗಳು ಕೂಡ ಸ್ವಲ್ಪ ಹೊತ್ತಲ್ಲೇ ತೊಳೆದಿದ್ದಾಯಿತು.
ನಮ್ಮ ಬಾನಿ ಫೋನ್ ಮಾಡಿದ್ಲು, ಅವಳ ಹತ್ರ ಮಾತಾಡ್ತಾ ಮಾತಾಡ್ತಾ ನಾನೆಲ್ಲ ಕೆಲಸನೂ ಹಾಗೆ ಮುಗಿಸ್ಕೊಂಬಿಟ್ಟೆ. ನಾನು ಪಾತ್ರೆ ತೊಳಿಬೇಕಾದ್ರೆ ಕರೆಕ್ಟಾಗಿ ಯಾರಾದರೂ ಒಬ್ಬರು ಫೋನ್ ಮಾಡ್ತಾರೆ, ನಂಗೆ ಪಾತ್ರೆ ತೊಳ್ದಂಗೆ ಅನಿಸಲ್ಲ. ನಾನು ಎಲ್ಲ ಕೆಲಸನೂ ಮಾಡ್ತೀನಿ, ಪಾತ್ರೆ ತೊಳೆಯೋದ್ರಲ್ಲಿ ಮಾತ್ರ ತುಂಬ ಸೋಮಾರಿ ನಾನು. ಯಾಕೋ ಗೊತ್ತಿಲ್ಲ, ಪಾತ್ರೆ ತೊಳೆಯೋದಂದರೆ ಹಿಂಜರಿಕೆ ಬಂದುಬಿಡುತ್ತೆ. ಅದೊಂದು ಬಿಟ್ಟು ಇನ್ನು ಬಾಕಿ ಎಲ್ಲ ಕೆಲಸನೂ ಮಾಡ್ಕೋತೀನಿ. ಪಾತ್ರೆ ಅಂತಂದ್ರೇ ಬಿಡೋಗ್ಬಿಡೋಣ ಅನ್ನಿಸ್ಬಿಡುತ್ತೆ. ಪಾತ್ರೆ ಬಟ್ಟೆ ಎರಡು ನನಗೆ ಇರಿಟೇಷನ್ನು. ಆದ್ರೂ ಏನು ಮಾಡೋಂಗಿಲ್ಲ, ಮೇಯ್ನ್ ಮನೆ ಕ್ಲೀನಾಗಿರೋದೇ ಪಾತ್ರೆ ತೊಳೆಯೋದು ಬಟ್ಟೆ ತೊಳೆಯೋದ್ರಿಂದನೇ ಅಲ್ವಾ. ಸೊ ಮಾಡಲೇಬೇಕು. ನಾನಿವಾಗ ಪಾತ್ರೆಗಳನ್ನೆಲ್ಲ ತೊಳೆದು ಮುಗಿಸಿ ನೆಲ ಒರೆಸ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ಅರಿಶಿನ, ಲವಂಗ, ಹಾಗೇ ಅರಳುಪ್ಪು ಮತ್ತು ಸ್ವಲ್ಪ ಗೋಮೂತ್ರ ಹಾಕಿ ಒಳಗಡೆಯಿಂದನೂ ನೆಲ ಒರೆಸ್ಕೊಂಡು ಬಂದೆ. ಹೇಳಿದ್ನಲ್ಲ ಪೂಜೆ ಮಾಡ್ತಾ ಇಲ್ವಲ್ಲ, ಹಾಗಾಗಿ ಏನೇನೋ ಕೆಟ್ಟ ಕೆಟ್ಟ ಕನಸೆಲ್ಲ ಬೀಳ್ತಾಯಿತ್ತು. ಅದಕ್ಕೋಸ್ಕರ ಇವತ್ತು ಮನೆಗೆಲ್ಲ ಗೋಮೂತ್ರ ಸಿಂಪಡಿಸ್ಬಿಟ್ಟು ನೆಲ ಒರೆಸ್ಲಿಕ್ಕೂ ಕೂಡ ಗೋಮೂತ್ರ ಎಲ್ಲ ಹಾಕಿ ನೀಟಾಗಿ ನೆಲ ಒರೆಸ್ಕೊಂಬಿಡೋಣ ಅಂದ್ಬಿಟ್ಟು ಎಲ್ಲ ಬಕೆಟಿಗೆ ಹಾಕಿ ನೆಲ ಒರೆಸ್ಕೊಂಡು ಬಂದೆ. ಒಳಗಡೆಯಿಂದನೂ ಎಲ್ಲ ನೆಲ ಒರೆಸಿದ್ದಾಯಿತು. ಹಾಲೊಂದಿತ್ತು, ಫಸ್ಟಿಗೆ ಒಂದು ಸಲ ಒರೆಸ್ಕೊಂಬಿಡ್ತೀನಿ, ಆಮೇಲೆ ಇನ್ನೊಂದು ಸಲ ನೀಟಾಗಿ ಅದು ತೇವ ಇರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಹಾಗೆ ವಿಡಿಯೋ ಮಾಡ್ಕೋತಾ ಒರೆಸ್ಕೊಂಬಿಡ್ತೀನಿ ನಾನು. ನಾನು ಫಸ್ಟ್ ಸ್ಟಾರ್ಟಿಂಗಲ್ಲೇ ಒರೆಸೋದು ನೋಡಿಬಿಟ್ರೆ ನಿಮಗೆಲ್ಲ ನಗು ಬಂದುಬಿಡುತ್ತೆ. ಯಾಕಂದರೆ ಮೂಲೆ ಮೂಲೆಲೆಲ್ಲ ಒಂದು ಕಡೆಯಿಂದ ಉಜ್ಜಿಬಿಟ್ಟು ಎಲ್ಲ ನೀಟಾಗಿ ಒರೆಸ್ಕೊತಾ ಇರ್ತೀನ. ನನಗೆ ಒಂಥರ ಅನ್ನಿಸ್ತಾ ಇರುತ್ತೆ, ಅಯ್ಯೋ ಹಿಂಗೆಲ್ಲ ಯಾರು ಒರೆಸ್ತಾರೋ ಇಲ್ವೋ ಅಂತ ಅನ್ನಿಸ್ತಾ ಇರುತ್ತೆ. ಆ ಥರ ನಾನು ಅದಕ್ಕೋಸ್ಕರ ಅದೆಲ್ಲ ವಿಡಿಯೋ ಮಾಡ್ಕೊಳ್ಳಲ್ಲ. ಲಾಸ್ಟಲ್ಲಿ ಒಂದು ತೇವ ಇರುತ್ತಲ್ಲ ಅದೊಂದು ಒರೆಸ್ಕೊಳ್ಳಿಕ್ಕೋಸ್ಕರ ಚೆನ್ನಾಗಿ ನೀರೆಲ್ಲ ಹಿಂಡ್ಬಿಟ್ಟು ಒಂದು ಸಲ ಒರೆಸ್ಕೊಳ್ಳೋದು ಸ್ವಲ್ಪ ವಿಡಿಯೋ ಮಾಡ್ಕೋತೀನಿ ಅಷ್ಟೇ. ಎಲ್ಲದನ್ನು ಇವಾಗ ಕ್ಲೀನ್ ಆಯಿತು. ಬಾಗಿಲು ಕೂಡ ಬೆಳಗ್ಗೆನೇ ತೊಳೆದಿದ್ದೆ, ಪಾತ್ರೆ ತೊಳೆದಿದ್ದಾಯಿತು, ಎಲ್ಲ ಕೆಲಸನೂ ಮುಗಿಸಿದ್ದಾಯಿತು. ಇವಾಗ ತಿಂಡಿ ಒಂದು ತಿನ್ಕೋಬೇಕಷ್ಟೇ. ತಿಂಡಿಗೆ ಸ್ವಲ್ಪ ಒಗ್ಗರಣೆ ಅನ್ನ ಮಾಡಿಕೊಂಡೆ. ಒಂದು ಕಪ್ಪಷ್ಟು ಪಪ್ಪಾಯ ಹಣ್ಣು ಮತ್ತು ನೆನ್ನೆ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ವಾಟರ್ ಮೆಲನು ಎರಡನ್ನೂ ತೊಗೊಂಡು ತಿಂಡಿನೂ ಕೂಡ ಮುಗಿಸ್ದೆ. ಸೊ ಇದಾದಮೇಲೆ ಫ್ರೆಶ್ ಅಪ್ ಆಗಿ ಆಮೇಲೆ ದೇವ್ರ ಪಾತ್ರೆ ಎಲ್ಲ ತೊಳಿಬೇಕು. ಸೊ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವೀಡಿಯೋನ ಎಂಡ್ವರೆಗೂ ಯಾರೆಲ್ಲ ನೋಡಿದರೆ ಎಲ್ರಿಗೂ ತುಂಬ ತುಂಬ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೊಂದು ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ. Thank you for watching. Love you all.